ಹಾಯ್ ಫ್ರೆಂಡ್ಸ್, ಕಾಡಿಗೆ ರಾಜ ಸಿಂಹ ಎಂದು ನಾವು ಸಣ್ಣವರಿದ್ದಾಗಿನಿಂದ ಕೇಳಿದ್ದೇವೆ. ಹಾಗೆ ಈ ಸಿಂಹವನ್ನು ಎದುರಿಸುವ ಪ್ರಾಣಿ ಯಾವುದು ಇರಲ್ಲ ಅಂತ ನಾವೆಲ್ಲ ನಂಬಿರ್ತೀವಿ ಕೂಡ. ಆದ್ರೆ ಅದು ನಿಜವಲ್ಲ. ಏಕೆಂದ್ರೆ ಒಂದು ರಾಜ್ಯದಲ್ಲಿರುವ ರಾಜನಿಗೆ ಶತ್ರುಗಳು ಹೇಗಿರ್ತಾರೋ ಹಾಗೆ ಈ ಸಿಂಹವನ್ನ ಎದುರಿಸುವ ಪ್ರಾಣಿಗಳು ಕೂಡ ಇದ್ದಾವೆ. ಸಿಂಹ ನಿಜವಾಗ್ಲೂ ತುಂಬಾ ಶಕ್ತಿಯುಳ್ಳ ಕ್ರೂರ ಮೃಗವೇ. ಆದ್ರೆ ಅದು ಎಷ್ಟೇ ದೊಡ್ಡ ಪ್ರಾಣಿಯಾದ್ರೂ ಸರಿ ಅದನ್ನ ಕೂಡ ಎದುರಿಸಿಕೊಂಡು ಬದುಕೋ ಜೀವಿಗಳು ಈ ಕಾಡಿನಲ್ಲಿ ತುಂಬಾ ಪ್ರಾಣಿಗಳು ಬದುಕುತ್ತವೆ. ಹಾಗೆ ಈ ಸಿಂಹವನ್ನ ಮನುಷ್ಯ ಕೂಡ ಎದುರಿಸಬಲ್ಲನ ಇಲ್ವಾ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. Number 1, giraffe. ಎಲ್ರಿಗೂ ಗೊತ್ತು, ಜಿರಾಫೆ ಭೂಮಿ ಮೇಲೆ ಜೀವಿಸುವ ಜೀವಿಗಳಲ್ಲಿ ಎಲ್ಲಾ ಪ್ರಾಣಿಗಳಿಗಿಂತ ದೊಡ್ಡದು. ಆದ್ರೆ ಈ ವಿಷಯ ನಿಮಗೆ ಗೊತ್ತಾ? ಎತ್ತರವಾಗಿ ಪ್ರಶಾಂತವಾಗಿ ಕಾಣುವ ಈ ಪ್ರಾಣಿ ಸಿಂಹವನ್ನ ಕೂಡ ಎದುರಿಸಬಲ್ಲದು ಅಂತ. ಈ ಪ್ರಾಣಿ ಬೇಟೆಯಾಡಲು ಚೂಪಾದ ಕೊಂಬುಗಳಾಗ್ಲಿ ಚೂಪಾದ ಹಲ್ಲುಗಳಾಗ್ಲಿ ಇವುಗಳಿಗೆ ಇರುವುದಿಲ್ಲ. ಆದ್ರೆ ಇದು ಅತಿ ಉದ್ದವಾಗಿರುವ ಕುತ್ತಿಗೆಯನ್ನ ಹೊಂದಿರುತ್ತೆ. ಇದೇ ಅದರ ಆಯುಧ ಕೂಡ. ಇದರ ಕುತ್ತಿಗೆ ಎಷ್ಟು ಪವರ್ಫುಲ್ ಅಂದ್ರೆ ಅದರ ಕುತ್ತಿಗೆಯಿಂದ ಹೊಡೆದಾಗ ಕರೆಕ್ಟ್ ಆಗಿ ಸಿಂಹಕ್ಕೆ ಬಿತ್ತು ಅಂದ್ರೆ ಮತ್ತೆ ಅದು ರಿಕವರಿ ಆಗೋದು ತುಂಬಾ ಕಷ್ಟ. ಹಾಗೆ ಇದರ ತಲೆ ಮೇಲೆ ಎರಡು ಕೊಂಬುಗಳು ಕೂಡ ಇರ್ತವೆ. ಅವು ಸಣ್ಣದಾಗಿದ್ರು ಸರಿ ತುಂಬಾ ಸ್ಟ್ರಾಂಗ್ ಆಗಿ ಇರ್ತವೆ. ಇದು ಅದರ ಕುತ್ತಿಗೆಯಿಂದ ಹೊಡೆದಾಗ ಕೊಂಬುಗಳು ಕೂಡ ಚುಚ್ಚಿಕೊಳ್ಳುವ ಅವಕಾಶ ಇರುತ್ತೆ. ಇನ್ನು ಈ ಜಿರಾಫೆಗೆ ಕುತ್ತಿಗೆ ಭಾಗ ಅಷ್ಟೇ ಅಲ್ಲ, ಅವುಗಳ ಕಾಲುಗಳು ಕೂಡ ಒಂದು ಆಯುಧವೇ. ಈ ಫುಟೇಜಸ್ ನಲ್ಲಿ ಈ ಸಿಂಹಗಳು ಜಿರಾಫೆಯನ್ನ ಸಾಯಿಸೋದಕ್ಕೆ ನೋಡಿದ್ರೆ ಜಿರಾಫೆ ಆ ಸಿಂಹಗಳನ್ನ ತನ್ನ ಕಾಲುಗಳಿಂದ ಹೇಗೆ ಒದಿತಾ ಇದೆ ನೋಡಿ. ಹಾಗೆ ಈ ಸಿಂಹ 190 ಕೆಜಿ ಇದ್ರೆ ಜಿರಾಫೆ 200 ಕೆಜಿ ಇರುತ್ತೆ. ಅಕಸ್ಮಾತ್ ಈ ಹೊಡೆದಾಟದಲ್ಲಿ ಈ ಜಿರಾಫೆ ಸಿಂಹದ ಮೇಲೆ ಬಿದ್ರೆ ಸಿಂಹದ ಎಲುಬುಗಳು ಕೂಡ ಮುರಿದು ಹೋಗಬಹುದು. ಈ ಸಿಂಹಗಳು ಕೂಡ ಅವುಗಳನ್ನ ಪರ್ಫೆಕ್ಟ್ ಆಗಿ ಫೋಕಸ್ ಮಾಡ್ತಾ ಪ್ಲಾನ್ ಮಾಡಿ ಅಟ್ಯಾಕ್ ಮಾಡಿದ್ರೇನೆ ಅವು ಜಿರಾಫೆಯನ್ನ ಸಾಯಿಸಬಲ್ಲವು. ಈ ಪ್ಲಾನ್ ನಲ್ಲಿ ಸ್ವಲ್ಪ ರಿವರ್ಸ್ ಆದ್ರೂ ಕೂಡ ಈ ಜಿರಾಫೆ ಕೈಯಲ್ಲಿ ಈ ಸಿಂಹಗಳು ಈ ರೀತಿಯಲ್ಲಿ ಸಾಯೋದು ಗ್ಯಾರಂಟಿ. ನಂಬರ್ 2, ಹಿಪ್ಪೋ. ಈ ಹಿಪ್ಪೋಸ್ನ ನಾವು ಯಾವಾಗ ನೋಡಿದ್ರೂ ತುಂಬಾ ಲೇಜಿಯಾಗಿ ಇದ್ದಂತೆ ಕಾಣಿಸ್ತವೆ. ರೆಸ್ಟ್ ತೆಗೆದುಕೊಳ್ಳುವುದು ಇವುಗಳ ಕೆಲಸ ಅನ್ನೋ ಹಾಗೆ ಕಾಣಿಸುತ್ತೆ. ನಿಜಕ್ಕೆ ಅದರ ಭಾರಿ ಶರೀರದ ಕಾರಣದಿಂದ ಅದು ನಮಗೆ ಆ ರೀತಿ ಕಾಣಿಸುತ್ತೆ. ಆದ್ರೆ ಈ ಪ್ರಾಣಿ ತುಂಬಾ ಅಗ್ರೆಸಿವ್ ಆಗಿರುವ ಪ್ರಾಣಿ. ಇದು ತಮ್ಮ ಸ್ಥಳಕ್ಕೆ ಬೇರೆ ಯಾವುದಾದ್ರೂ ಆನಿಮಲ್ ಬಂದ್ರೂ ಕೂಡ ಅವುಗಳನ್ನ ಅಲ್ಲಿಂದ ಓಡಿಸಬಲ್ಲದು. ಇನ್ನು ಇದಕ್ಕೆ ಇಷ್ಟು ದೊಡ್ಡ ಶರೀರ ಇದ್ರೂ ಕೂಡ ಈ ಪ್ರಾಣಿ ಗಂಟೆಗೆ 30 ಕಿಲೋಮೀಟರ್ ಸ್ಪೀಡ್ ನಲ್ಲಿ ಓಡಬಲ್ಲದು. ಇದು ರೈನೋಸ್ ಮತ್ತು ಎಲಿಫೆಂಟ್ ಜೊತೆ ಅಷ್ಟೇ ಅಲ್ಲ, ಕೆಲವೊಮ್ಮೆ ಸಿಂಹಗಳ ಜೊತೆ ಕೂಡ ಹೊಡೆದಾಡುತ್ತೆ. ಇಲ್ಲಿ ಪ್ರಶಾಂತವಾಗಿ ಕುಳಿತಿರುವ ಈ ಹಿಪ್ಪೋಸ್ನ ಈ ಸಿಂಹ ಕ್ವಾಟ್ಲೆ ಕೊಟ್ರೆ ಅದರ ಪರಿಸ್ಥಿತಿ ಏನಾಯಿತು ನೋಡಿ. ಒಂದೇ ಹೊಡೆತಕ್ಕೆ ಈ ಸಿಂಹದ ಕುತ್ತಿಗೆಯನ್ನ ಹಿಡಿದುಕೊಂಡು ಬಿಸಾಡುತ್ತೆ. ಇದರ ದಂತಗಳು ತುಂಬಾ ಸ್ಟ್ರಾಂಗ್ ಆಗಿ ತುಂಬಾ ಶಾರ್ಪ್ ಆಗಿ ಇರ್ತವೆ. ಇನ್ನು ಇದರ ಬಾಯಿಯನ್ನ ತುಂಬಾ ದೊಡ್ಡದಾಗಿ ಓಪನ್ ಮಾಡಬಲ್ಲದು. ಕರೆಕ್ಟ್ ಆಗಿ ಈ ಸಿಂಹವನ್ನ ಹಿಡಿದುಕೊಂಡು ತನ್ನ ದಂತಗಳನ್ನ ಈ ಸಿಂಹದ ದೇಹದಲ್ಲಿ ಇಳಿಸಿದ್ರೆ ಈ ಸಿಂಹ ಬದುಕುತ್ತಾ ಖಂಡಿತ ಸಾಯುತ್ತೆ. Number 3, wild buffalo. ಒಂದು ವೇಳೆ ಸಿಂಹ ಒಬ್ಬೊಂಟಿಯಾಗಿ ಈ ವೈಲ್ಡ್ ಬಫೆಲೋಸ್ ಗುಂಪುಗಳಾಗಿ ಇದ್ರೆ ನೀವು ಅರ್ಥ ಮಾಡಿಕೊಳ್ಳಬೇಕಾಗಿರುವುದು ಒಂದೇ, ಆ ದಿನವೇ ಈ ಸಿಂಹಕ್ಕೆ ಕೊನೆ ದಿನವೆಂದು. ವೈಲ್ಡ್ ಬಫೆಲೋಸ್ ಈ ಸಿಂಹಕ್ಕಿಂತ 4 ಪಟ್ಟು ಹೆಚ್ಚು ಭಾರವಿರುತ್ತೆ. ಹಾಗೆ ಇವುಗಳ ಕೊಂಬುಗಳ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಇದರ ಕೊಂಬುಗಳು ಎಷ್ಟು ಸ್ಟ್ರಾಂಗ್ ಆಗಿ ಎಷ್ಟು ಶಾರ್ಪ್ ಆಗಿ ಇರ್ತವೆ ಅಂದ್ರೆ ಅದರಿಂದ ಈ ಸಿಂಹವನ್ನು ಕೂಡ ಈ ವಿಧವಾಗಿ ಗಾಳಿಯಲ್ಲಿ ಎಸೆಯಬಲ್ಲದು. ಅಷ್ಟೇ ಅಲ್ಲ, ಈ ಸಿಂಹಗಳು ಎಷ್ಟೋ ಆಸೆಯಿಂದ ಈ ವೈಲ್ಡ್ ಬಫೆಲೋಗಳನ್ನು ತಿನ್ನೋಣ ಅಂತ ಬಂದು ಅವುಗಳ ಪ್ರಾಣವನ್ನೇ ಕಳೆದುಕೊಂಡ ಸಂಘಟನೆಗಳು ತುಂಬಾ ಇವೆ. ಈ ವೈಲ್ಡ್ ಬಫೆಲೋಗಳಲ್ಲಿ ಒಂದು ಒಗ್ಗಟ್ಟು ಇರುತ್ತೆ, ಅಂದ್ರೆ ಯುನಿಟಿ ಇರುತ್ತೆ. ಜೊತೆಗೆ ಇರುವ ಬಫೆಲೋವನ್ನ ಯಾವುದಾದ್ರೂ ಪ್ರಾಣಿ ದಾಳಿ ಮಾಡಿ ಸಾಯಿಸೋದಕ್ಕೆ ಪ್ರಯತ್ನಿಸಿದ್ರೆ ಉಳಿದ ಬಫೆಲೋಸ್ ಎಲ್ಲ ಬಂದು ಈ ರೀತಿಯಲ್ಲಿ ಅದನ್ನ ಫುಟ್ಬಾಲ್ ಆಡ್ತವೆ. ಕೊನೆಗೆ ಅದು ಸಿಂಹ ಎದುರು ಸರಿ ಬಿಡಲ್ಲ. Number 4 gorilla. ಸಾಮಾನ್ಯವಾಗಿ ಈ ಸಿಂಹಗಳು ಏನನ್ನಾದ್ರೂ ಬೇಟೆಯಾಡಿದ್ರೆ ತಕ್ಷಣವೇ ಅದರ ಕುತ್ತಿಗೆಯನ್ನ ಹಿಡಿದುಕೊಳ್ತವೆ. ಆಗ ಮಾತ್ರ ಅದು ಇದಕ್ಕೆ ಶರಣಾಗಿ ತನ್ನ ಪ್ರಾಣವನ್ನ ಕಳೆದುಕೊಳ್ಳುತ್ತೆ. ಆದ್ರೆ ಈ ಟಾಪಿಕ್ ನಲ್ಲಿ ಗೊರಿಲ್ಲಾ ವಿಷಯಕ್ಕೆ ಬಂದ್ರೆ ಗೊರಿಲ್ಲಾ ಕೂಡ ಆಲ್ಮೋಸ್ಟ್ ಈ ಸಿಂಹದಷ್ಟೇ ಭಾರವಿರುತ್ತೆ. ಹಾಗೆ ಬೇರೆ ಪ್ರಾಣಿಗಳ ಜೊತೆಗೆ ಈ ಗೊರಿಲ್ಲವನ್ನ ಹೋಲಿಸಿದ್ರೆ ಈ ಸಿಂಹದ ಕೈಗೆ ಯಾವುದಾದ್ರೂ ಪ್ರಾಣಿ ಸಿಕ್ಕರೆ ಅದರಿಂದ ತಪ್ಪಿಸಿಕೊಳ್ಳುವುದು ತುಂಬಾ ಕಷ್ಟ. ಆದ್ರೆ ಈ ಗೊರಿಲ್ಲಾಗಳಿಗೆ ಇಂಟೆಲಿಜೆನ್ಸಿ ಜೊತೆಗೆ ಅದರ ಪಂಚ್ ಪವರ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಇರುತ್ತೆ. ಒಂದು ವೇಳೆ ಈ ಸಿಂಹ ಈ ಗೊರಿಲ್ಲವನ್ನ ಹಿಡಿದುಕೊಂಡ್ರು ಈ ಗೊರಿಲ್ಲಾ ಪಂಚ್ಗೆ ಅದು ಸಾಯುತ್ತೆ. ಆದ್ರೆ ಈ ರೀತಿ ನಡೆಯೋದು ತುಂಬಾ ಅಪರೂಪ. ಏಕೆಂದ್ರೆ ಈ ಗೊರಿಲ್ಲಗಳು ಮುಖ್ಯವಾಗಿ ದಟ್ಟವಾದ ಕಾಡಿನಲ್ಲಿ ಮತ್ತು ಆಫ್ರಿಕಾದ ಪರ್ವತ ಪ್ರಾಂತ್ಯಗಳಲ್ಲಿ ನಮಗೆ ಕಾಣಿಸ್ತವೆ. ಅದೇ ಸಿಂಹಗಳು ಆದ್ರೆ ಸವನ್ನ ಮತ್ತು ಗ್ರಾಸ್ಲ್ಯಾಂಡ್ಸ್ ಮತ್ತು ಇಂತಹ ಕಾಡಿನಲ್ಲಿ ಜೀವಿಸುತ್ತವೆ. ಅದಕ್ಕೆ ಈ ಎರಡು ಒಂದಕ್ಕೊಂದು ಎದುರಾಗುವುದು ತುಂಬಾ ಅಪರೂಪ. Number 5 elephant. ಆನೆ ಎಷ್ಟು ಸ್ಟ್ರಾಂಗೆಸ್ಟ್ ಅನಿಮಲ್ ಅಂದ್ರೆ ಇದು ಎಷ್ಟೋ ದೊಡ್ಡ ದೊಡ್ಡ ಮರಗಳನ್ನು ಕೂಡ ಅದರ ಬೇರು ಸಮೇತ ಕಿತ್ತಬಲ್ಲದು. ಇದರ ಕಾಲುಗಳು ತುಂಬಾ ಸ್ಟ್ರಾಂಗ್ ಆಗಿ ಇರ್ತವೆ. ಇದರ ಕಾಲು ಕೆಳಗೆ ಯಾವುದಾದ್ರೂ ಪ್ರಾಣಿ ಸಿಕ್ಕರೆ ಅದು ಬದುಕುವುದು ಕೂಡ ತುಂಬಾ ಕಷ್ಟ. ಸಾಮಾನ್ಯವಾಗಿ ಈ ಕಾಡಿನಲ್ಲಿ ಆನೆಗಳ ಜೊತೆಗೆ ಹೆಚ್ಚಾಗಿ ಜಗಳ ಮಾಡುವುದು ಹಿಪೋಸ್, ರೈನೋಸ್ ಮತ್ತು ಮುಖ್ಯವಾಗಿ ಈ ವೈಲ್ಡ್ ಬಫೆಲೋಸ್. ಇವುಗಳೇ ಇದರ ಜೊತೆಗೆ ಹೆಚ್ಚಾಗಿ ಹೊಡೆದಾಡಿಕೊಳ್ಳುತ್ತವೆ. ಆದ್ರೆ ಈ ಆನೆ ಮಾತ್ರ ಸಿಂಹದ ತಂಟೆಗೆ ಅಸಲು ಹೋಗುವುದಿಲ್ಲ. ಅವುಗಳಿಗೆ ಪ್ರಾಣಾಪಾಯ ಇದೆ ಅಂದ್ರೆ ಮಾತ್ರವೇ ಇವು ಸಿಂಹಗಳ ಮೇಲೆ ಎದುರು ದಾಳಿ ಮಾಡ್ತವೆ. ಈ ಆನೆ ಆಲ್ಮೋಸ್ಟ್ ತನ್ನ ಗಂಭೀರವಾದ ಶಬ್ದದಿಂದಲೇ ಈ ಸಿಂಹಗಳನ್ನ ತನ್ನ ತಂಟೆಗೆ ಬಾರದಂತೆ ಭಯಪಡಿಸುತ್ತೆ. ಹಾಗೆ ಈ ಆನೆಗಳನ್ನ ಯಾವ ಪ್ರಾಣಿಯೂ ಕೂಡ ಮುಂದೆಯಿಂದ ದಾಳಿ ಮಾಡುವುದಿಲ್ಲ, ಹಿಂದೆಯಿಂದ ಮಾತ್ರವೇ ದಾಳಿ ಮಾಡ್ತವೆ. ಒಂದು ವೇಳೆ ಮುಂದೆಯಿಂದ ದಾಳಿ ಮಾಡಿದ್ರೆ ಅದರ ಬಲವಾದ ಸೊಂಡಿಯಿಂದ ಮತ್ತು ಬಲವಾದ ದಂತಗಳಿಂದ ಅವುಗಳನ್ನ ತುಂಬಾ ದಾರುಣವಾಗಿ ಗಾಯಗೊಳಿಸಿ ಸಾಯಿಸುತ್ತೆ. Number 6 zebra. Zebra ಜೊತೆಗೆ ಸಿಂಹದ ಪೈಪೋಟಿ ಅಂದ್ರೇನೆ ನಿಜಕ್ಕೆ ಈ ವಿಷಯ ತುಂಬಾ ಕಾಮಿಡಿ ಆಗಿರುತ್ತೆ. ಏಕೆಂದ್ರೆ ಈ ಬಲವಾದ ಕ್ರೂರ ಮೃಗದ ಜೊತೆಗೆ ಈ ಜೀಬ್ರಾ ಹೊಡೆದಾಡುವುದು ಅಸಾಧ್ಯವೆಂದು ನಮಗೆ ಎನಿಸುತ್ತೆ. ಆದ್ರೆ ಈ ಸಾಮಾನ್ಯ ಪ್ರಾಣಿಗಳಿಗೂ ಕೂಡ ಕೆಲವು ಪವರ್ಸ್ ಇರ್ತವೆ. ಅವುಗಳಿಂದಲೇ ಎಷ್ಟು ಪವರ್ಫುಲ್ ಆಗಿರುವ ಸಿಂಹ ದಾಳಿ ಮಾಡಿದ್ರು ಅವುಗಳಿಂದ ತಪ್ಪಿಸಿಕೊಂಡು ಈ ಕಾಡಿನಲ್ಲಿ ಜೀವನ ಮಾಡ್ತವೆ. ಈ ಜೀಬ್ರಾಗಿರುವ ಸೂಪರ್ ಪವರ್ ಏನಂದ್ರೆ ಅವುಗಳಿಗಿರುವ ಲೆಗ್ಸ್. ಸಣ್ಣದಾಗಿರುವ ಇವುಗಳ ಲೆಗ್ಸ್ ನ ನಾವು ನೆಗ್ಲೆಕ್ಟ್ ಮಾಡಬಾರದು. ಅದರ ಕಾಲಿನಿಂದ ಒಂದು ಪಂಚ್ ಕೊಟ್ರೆ ಸಿಂಹ ರಿಕವರಿ ಆಗುವುದು ಕೂಡ ತುಂಬಾ ಕಷ್ಟ.
ಇಲ್ಲಿ ಈ ಸಿಂಹದ ಪರಿಸ್ಥಿತಿ ಕೂಡ ಅದೇ. ಸಿಂಹವನ್ನ ಹಿಂದಿರುವ ಕಾಲುಗಳಿಂದ ಒಂದು ಕಿಕ್ ಕೊಟ್ಟ ತಕ್ಷಣ ಆ ಸಿಂಹ ಎಷ್ಟು ಸೈಲೆಂಟ್ ಆಗುತ್ತೆ ನೋಡಿ. Number 7 tiger. Tiger ಮತ್ತು ಲಯನ್ ಇವೆರಡು ಕಾಡಿಗೆ ಅತ್ಯಂತ ಬಲಿಷ್ಠವಾದ ಪ್ರಾಣಿಗಳು. ಅಂತಹ ಬಲವಾದ ಪ್ರಾಣಿಯ ಜೊತೆಗೆ ಹೊಡೆದಾಡುವಾಗ ಈ ಸಿಂಹ ಕೂಡ ಒಂದು ಕ್ಷಣ ಆಲೋಚನೆ ಮಾಡುತ್ತೆ. ಏಕೆಂದ್ರೆ ಎರಡರ ಪಂಜ ಹೊಡೆತ ಆಗಿರ್ಬೋದು, ಸ್ಟ್ರೆಂತ್ ಆಗ್ಲಿ ಆಲ್ಮೋಸ್ಟ್ ಎರಡು ಸೇಮ್ ಇರ್ತವೆ. ಅದಕ್ಕೆ ಕೆಲವೊಮ್ಮೆ ಈ ಹುಲಿಗಳು ಸಿಂಹದ ಕೈಯಲ್ಲಿ ಸೋತ್ರು, ಇನ್ನು ಕೆಲವೊಮ್ಮೆ ಈ ಸಿಂಹವನ್ನೇ ಸೋಲಿಸಿ ಹುಲಿ ಗೆಲ್ಲಬಲ್ಲದು. ಈ ರೀತಿಯ ಸಂಘಟನೆಗಳು ತುಂಬಾ ನಡೆದಿವೆ. ಸಿಂಹ ಮತ್ತು ಹುಲಿಗಳ ಮಧ್ಯೆ ಇರುವ ವ್ಯತ್ಯಾಸಗಳ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ವಿಡಿಯೋ ಮಾಡಿದೆ. ಇನ್ನು ಯಾರಾದ್ರೂ ನೋಡದಿದ್ರೆ ಈ ವಿಡಿಯೋ ನಂತರ ನೋಡ್ರಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. Number 8 grizzly bear. ಸಿಂಹಕ್ಕಿಂತ ಈ ಗ್ರಿಜ್ಲಿ ಬೇರ್ ದೊಡ್ಡದು ಅಂತ ಹೇಳ್ಬೋದು. ನಿಜ ಹೇಳಬೇಕಂದ್ರೆ ಈ ಸಿಂಹದ ಮಸಲ್ಸ್ ತುಂಬಾ ಬಲಿಷ್ಠವಾಗಿರ್ತವೆ. ಆದ್ರೆ ಈ ಗ್ರಿಜ್ಲಿ ಬೇರ್ ಪಂಜ ಸಿಂಹದ ಪಂಜಕ್ಕಿಂತ ದೊಡ್ಡದಾಗಿರುತ್ತೆ. ಇನ್ನು ಅದರ ಜಾಸ್ ಪವರ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಇರುತ್ತೆ. ಒಂದು ವೇಳೆ ಈ ಸಿಂಹ ಬೇರ್ನ ಅಟ್ಯಾಕ್ ಮಾಡುವುದಕ್ಕೆ ಬಂದ್ರೆ ಅವುಗಳ ಮಧ್ಯೆ ನಡೆಯುವ ಹೋರಾಟ ಕೂಡ ತುಂಬಾ ಭಯಂಕರವಾಗಿ ಇರುತ್ತೆ. ಸಾಮಾನ್ಯವಾಗಿ ಈ ಸಿಂಹಗಳಿಂದ ಈ ಗ್ರಿಜ್ಲಿ ಬೇರ್ ತಪ್ಪಿಸಿಕೊಂಡು ಅಲ್ಲಿಂದ ಹೋಗಲು ಪ್ರಯತ್ನ ಪಡ್ತವೆ. ಆದ್ರೆ ಅಲ್ಲಿ ಅವಕಾಶವಿಲ್ಲದೆ ಸಾಯೋ ಪರಿಸ್ಥಿತಿ ಬಂದ್ರೆ ಮಾತ್ರ ಇನ್ನು ತನ್ನ ಪವರ್ಫುಲ್ ಪಂಜಾದಿಂದ ಹೋರಾಡುತ್ತೆ. Number 9 crocodile. ಈ ರೆಪ್ಟೈಲ್ಸ್ ನೀರಿನಿಂದ ಹೊರಗಡೆ ಇದ್ದಾಗ ಇಂತಹ ಕ್ರೂರ ಮೃಗಗಳಿಗೆ ಸುಲಭವಾಗಿ ಆಹಾರವಾಗುತ್ತೆ. ಅದೇ ಈ ಮೊಸಳೆ ನೀರಿನಲ್ಲಿ ಇದ್ದಾಗ ಮಾತ್ರ ಆಗ ಇದರ ಪವರ್ 10 ಪಟ್ಟು ಹೆಚ್ಚಾಗುತ್ತೆ. ಅದಕ್ಕೆ ಈ ಮೊಸಳೆಗಳು ಈ ಕ್ರೂರ ಮೃಗಗಳು ನೀರಿನ ಹತ್ತಿರ ಬಂದಾಗ ಅವುಗಳ ಮೇಲೆ ತುಂಬಾ ಭಯಂಕರವಾಗಿ ಅಟ್ಯಾಕ್ ಮಾಡಿ ಅವುಗಳನ್ನು ಸಾಯಿಸಿ ತಿನ್ನುತ್ತೆ. ಈ ಮೊಸಳೆಗಳು ನೀರಿನಿಂದ ಹೊರಗಿದ್ದಾಗ ಈ ಜಾಗ್ವಾರ್ಸ್, ಲಯನ್ಸ್ ಮತ್ತು ಚೀತಾಸ್ ಅವುಗಳನ್ನು ತುಂಬಾ ಸುಲಭವಾಗಿ ಸಾಯಿಸಬಲ್ಲವು. ಕೆಲವೊಮ್ಮೆ ಈ ಜಾಗ್ವಾರ್ಸ್ ಮೊಸಳೆಗಳು ನೀರಿನಲ್ಲಿ ಇದ್ದಾಗಲೂ ಕೂಡ ಈ ರೀತಿ ತುಂಬಾ ಕ್ರೂರವಾಗಿ ಸಾಯಿಸಿ ನೀರಿನಿಂದ ಹೊರಗಡೆ ತೆಗೆದುಕೊಂಡು ಬರ್ತವೆ. ಆದ್ರೆ ಈ ರೀತಿ ಸಿಂಹಗಳು ಅಟ್ಯಾಕ್ ಮಾಡ್ಲಿಕ್ಕೆ ಆಗಲ್ಲ. ಸಿಂಹಗಳು ನದಿಯನ್ನ ದಾಟ್ಲಿಕ್ಕೆ, ನೀರನ್ನ ಕುಡ್ಲಿಕ್ಕೆ ನೀರಿನ ಹತ್ತಿರ ಬಂದಾಗ ಮೊಸಳೆಗಳು ಅವುಗಳ ಮೇಲೆ ದಾಳಿ ಮಾಡಿ ಸಿಂಹಕ್ಕೂ ಕೂಡ ಭಯ ಹುಟ್ಟಿಸುತ್ತೆ. Number 10 humans. ಯಾವುದೇ ಆಯುಧವಿಲ್ಲದೆ ಮನುಷ್ಯ ಸಿಂಹವನ್ನ ಸಾಯಿಸಬಲ್ಲನ ಇಲ್ವಾ? ನೀವೇ ಕಮೆಂಟ್ ಮಾಡಿ ತಿಳಿಸಿ. ಆಯುಧವಿದ್ದರೆ ಮನುಷ್ಯ ಖಂಡಿತ ಈ ಸಿಂಹವನ್ನ ಸಾಯಿಸಬಲ್ಲ. ಆದ್ರೆ ಯಾವುದೇ ಆಯುಧವಿಲ್ಲದೆ ಈ ಸಿಂಹದ ಜೊತೆಗೆ ಸಾವಿನ ಕೊನೆ ಕ್ಷಣವನ್ನ ನೋಡಿ ಪ್ರಾಣಾಪಾಯದಿಂದ ಹೊರಬಿದ್ದವರು ಕೂಡ ತುಂಬಾ ಜನರು ಇದ್ದಾರೆ. ಮುಖ್ಯವಾಗಿ ಈ ವೈಲ್ಡ್ ಫೋಟೋಗ್ರಾಫರ್ಸ್. ಇವರ ಕೆಲಸವೇ ಕಾಡಿನಲ್ಲಿ ಸುತ್ತಾಡುವ ಅನಿಮಲ್ಸ್ ನ ಎಕ್ಸ್ಟ್ರಾಡಿನರಿ ಆಗಿ ಶೂಟ್ ಮಾಡುವುದು. ಕೆಲವೊಮ್ಮೆ ಈ ಸಿಂಹಗಳು ಸಡನ್ಲಿ ಬಂದಾಗ ಮಾತ್ರ ತಮ್ಮನ್ನ ತಾವು ಕಾಪಾಡಿಕೊಳ್ಳುವುದು ತುಂಬಾ ಕಷ್ಟವಾಗುತ್ತೆ. ಇನ್ನು ಕೆಲವು ಜನರು ಕುಡಿದ ಮತ್ತಲ್ಲಿ ಅವುಗಳಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಬಂದವರು ಕೂಡ ತುಂಬಾ ಜನರು ಇದ್ದಾರೆ. ಇವುಗಳನ್ನ ಎದುರಿಸಲು ಕನಿಷ್ಠ ನಮ್ಮ ಕೈಯಲ್ಲಿ ಒಂದು ಕೋಲಾದ್ರೂ ಇದ್ರೆ ಇವುಗಳನ್ನ ಎದುರಿಸಬಹುದು. ಅದು ಬಿಟ್ಟು ನಮ್ಮ ಹತ್ರ ಯಾವುದೇ ರೀತಿಯ ಆಯುಧವಿಲ್ಲದೆ ಅದರ ಮುಂದೆ ಇದ್ರೆ ದೇವರೇ ಗತಿ. ಇದು ಫ್ರೆಂಡ್ಸ್ ಈ ದಿನದ ವಿಡಿಯೋ. ಫ್ರೆಂಡ್ಸ್, ಈ ವಿಡಿಯೋದಿಂದ ಅಟ್ಲೀಸ್ಟ್ 1% ನಾಲೆಜ್ ಆದರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. ಕೊನೆ ತನಕ ನೋಡೋದಕ್ಕೆ thanks for watching.